ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ನೂತನ ಆಂಗ್ಲ ಸಂವತ್ಸರ ಪ್ರಾರಂಭವಾಗಿ ಹದಿನೈದು ದಿನಗಳು ಕಳೆದಿವೆ. ಇಂದಿನ ದಿವಸ ಸಂಕ್ರಾಂತಿ ಹಬ್ಬವೂ ಸಹ ಬಂದಿರುತ್ತೆ. ವಿಶೇಷ ಈ ಸಂಕ್ರಾಂತಿ ಹಬ್ಬದಿಂದ ಕೆಲವು ರಾಶಿಗಳಿಗೆ ಸಾಡೆ ಸಾತಿಯಿಂದ ಮುಕ್ತಿಯಾಗ್ತಾ ಇರೋ ಒಂದು ಕಾರಣ ಒಳ್ಳೆಯ ಅಭಿವೃದ್ಧಿ ಮತ್ತು ಒಳ್ಳೆಯ ಉನ್ನತವಾದ ಸೌಕರ್ಯಗಳು ಕೆಲವೊಂದು ರಾಶಿಗಳಿಗೆ ಈ ಸಂಕ್ರಾಂತಿ ಹಬ್ಬದಿಂದ ಸಿಗುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ವಿಚಾರವನ್ನು ಮಾಡಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೆಲವು ರಾಶಿಗಳು, ವಿಶೇಷವಾಗಿ ಮಕರ ಕುಂಭ ರಾಶಿಗಳು ತುಂಬ ಸಾಡೆ ಸಾತಿ ಪ್ರಭಾವದಿಂದ ಆರ್ಥಿಕವಾಗಿ ಮಾನಸಿಕವಾಗಿ ತುಂಬ ಜೀವನದಲ್ಲಿ ಕಷ್ಟಗಳನ್ನು ನೋಡಿರ್ತಾರೆ. ವಿಶೇಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಡೆ ಸಾತಿಯಿಂದ ಮುಕ್ತಿ ಹಾಕುವ ಒಂದು ಕಾರಣದಿಂದ ಕೆಲವು ರಾಶಿಗಳಿಗೆ ಒಳ್ಳೆಯ ಫಲಗಳು ನಡೆಯತಕ್ಕಂಥದ್ದು ಸಂಕ್ರಾಂತಿ ಹಬ್ಬದಿಂದ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಶನಿ ಅಂದರೆ ನಾವು ಶನಿ ದಶೆ ಬಂತು ಅಂದಾಗ ಭಯ ಪಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಶನಿ ಅಂದರೆ ವಿಶೇಷವಾಗಿ ಜಡ್ಜ್ ಅಂತ ಹೇಳ್ಬೋದು. ನ್ಯಾಯಾಧೀಶರು ಯಾವ ರೀತಿ ನ್ಯಾಯವನ್ನು ಕೊಡ್ತಾರೆ ಅದೇ ರೀತಿಯಲ್ಲಿ ಶನಿ ಗ್ರಹ ಅನ್ನುವುದು ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳಿಗೆ ಒಂದು ಶಿಕ್ಷೆಯನ್ನು ಕೊಡ್ತಕ್ಕಂಥ ಗ್ರಹ ಅಂದರೆ ಶನಿದೇವ ಅಂತೇಳಿ ಹೇಳ್ಬೋದು. ಹಾಗಾಗಿ ಶನಿ ದಶೆ ಬಂತು ಅಂದರೆ ಸಾಮಾನ್ಯವಾಗಿ ಆ ರೀತಿ ಆಗುತ್ತೆ, ಇದಾಗತ್ತೆ, ಕೆಟ್ಟದ್ದಾಗತ್ತೆ ಅಂತೇಳಿ ಅದೇ ಮನಸ್ಥಿತಿಯಲ್ಲಿ ನಾವು ಯೋಚನೆಗಳನ್ನು ಮಾಡ್ತೀವಿ. ಅದು ತಪ್ಪಿನ ಒಂದು ನಿರ್ಧಾರ ಅಂತ ಭಾವಿಸಬಹುದು. ಯಾಕೆಂದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಒಳ್ಳೆಯದನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಯಾವುದೇ ಒಂದು ಕೆಟ್ಟ ಫಲಗಳು ಶನಿ ದಶೆ ಬಂದಾಗ ಅಥವಾ ಸಾಡೆ ಸಾತಿ ಬಂದಾಗ ಆಗುತ್ತೆ ಅಂಥೇಳಿ ಹೇಳೋದಕ್ಕೆ ಬರೋದಿಲ್ಲ. ನಾವು ಕೆಟ್ಟದ್ದಾಗಬೇಕು ಒಳ್ಳೆಯದಾಗಬೇಕು ಅಂತ ನಿರ್ಧಾರ ಯಾವ ರೀತಿ ಆಗುತ್ತೆ ಅಂದರೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಒಬ್ಬರಿಗೆ ಮೋಸ ಅಥವಾ ಕೆಟ್ಟದ್ದನ್ನು ಯೋಚನೆ ಮಾಡಿದಾಗ ಖಂಡಿತವಾಗಿ ಭಗವಂತನಿಂದ ನಮಗೂ ಕೆಟ್ಟದ್ದೇ ಸಿಗುತ್ತೆ ಅಂತೇಳಿ ನಿರೀಕ್ಷೆಯನ್ನು ಮಾಡಬಹುದು. ಆದರೆ ನಾವು ಯಾರಿಗೂ ಸಹ ಮೋಸವನ್ನು ಮಾಡುವುದಿಲ್ಲ, ನಮ್ಮ ಧರ್ಮ ಮಾರ್ಗದಲ್ಲಿ ಕೆಲಸಗಳನ್ನು ಮಾಡ್ತೀವಿ ಅಂದಾಗ ಶನಿದೇವನಿಂದ ಅದೇ ರೀತಿಯ ಒಂದು ಒಳ್ಳೆಯ ಧರ್ಮ ಮಾರ್ಗದ ಕೆಲಸ ಮಾಡಿದಾಗ ಒಳ್ಳೆಯ ಫಲಗಳ ನಿರೀಕ್ಷೆ ಮತ್ತು ಉನ್ನತವಾದ ಒಂದು ಜೀವನ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಶನಿ ಅಂದರೆ ಜಡ್ಜು, ಕ್ರಮ ಶಿಕ್ಷಣ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥ ಮಾನವನ ಜನ್ಮಕ್ಕೆ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಗ್ರಹ ಅಂದರೆ ಶನಿ. ಕರ್ಮಗಳನ್ನು ಯಾವ ರೀತಿ ಮಾಡಬೇಕು ಮತ್ತು ಯಾವ ರೀತಿ ಮಾಡಿದರೆ ತಪ್ಪು ಸರಿ ಅಂತ ನಿರ್ಧಾರವನ್ನು ಮಾಡ್ತಕ್ಕಂಥ ಗ್ರಹ ಅಂದರೆ ಶನೇಶ್ವರ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಈ ಸಂಕ್ರಾಂತಿ ಹಬ್ಬದಿಂದ ಕೆಲವೊಂದು ರಾಶಿಗಳಿಗೆ ಮಾರ್ಚಲ್ಲಿ ಶನಿದೇವ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಸಾಡೆ ಸಾತಿಯಿಂದ ಕೆಲವು ರಾಶಿಗಳು ಬಿಡುಗಡೆ ಆಗುತ್ತೆ. ಆ ರಾಶಿಗಳಿಗೆ ಯಾವ ಫಲಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು ಮತ್ತು ಆ ರಾಶಿಗಳು ಯಾವುದು ಅನ್ನೋದ್ರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಹಾಗಾಗಿ ಶನೇಶ್ವರ ಅಂದರೆ ನಾವು ಎಲ್ಲ ರಾಶಿಗಳು ಮತ್ತು ಎಲ್ಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಒಂದು ವಿಶೇಷವಾದ ಒಂದು ಕ್ರಮದ ಜೀವನವನ್ನು ಕಲಿಸ್ತಕ್ಕಂಥ ಗ್ರಹ ಅಂದರೆ ಶನೇಶ್ವರ ಅಂತೇಳಿ ಹೇಳ್ತೀವಿ. ಶನೇಶ್ವರನ ಅನುಗ್ರಹ ಸಿಕ್ಕಿದರೆ ಅವರು ಜೀವನದಲ್ಲಿ ಒಳ್ಳೆಯ ಕೋಟ್ಯಾಧೀಶ್ವರರಾಗ್ತಕ್ಕಂಥದ್ದು ಖಚಿತವಾಗಿ ಆಗುತ್ತೆ ಮತ್ತು ಅವರ ಒಂದು ಜೀವನದಲ್ಲಿರ್ತಕ್ಕಂಥ ಬದಲಾವಣೆಯು ಸಹ ಆಗಿ ಯಾವ ರೀತಿ ಮುಂದೆ ಜೀವನದಲ್ಲಿ ಯಶಸ್ಸು ಸಿಗುತ್ತಕ್ಕೆ ಕಾರಣ ಅಂದರೆ ಆ ಶನೇಶ್ವರ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಶನೇಶ್ವರ ತನ್ನ ಪ್ರತಿ ಎರಡೂವರೆ ವರ್ಷಗಳ ಒಂದು ಸಾರಿ ತನ್ನ ಮನೆಯನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಗ್ರಹ ಅಂತೇಳಿ ಹೇಳ್ತೀವಿ. ಈ ಶನೇಶ್ವರನ ಸಾಡೆ ಸಾತಿಯಿಂದ ಮುಕ್ತಿ ಆಗ್ತಕ್ಕಂಥ ಈ ರಾಶಿಗಳಿಗೆ ವಿಶೇಷವಾಗಿ ಅತ್ಯಂತ ನೆಮ್ಮದಿಯಿಂದ ಕೂಡಿರ್ತಕ್ಕಂಥ ಈ ಮಾರ್ಚ್ ತಿಂಗಳಲ್ಲಿ ಈ ಒಂದು ರಾಶಿಗಳಿಂದ ಬಿಡುಗಡೆ ಆಗುವ ಒಂದು ಸಂದರ್ಭದಲ್ಲಿ ಈ ಶನೇಶ್ವರ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಫಲಗಳನ್ನು ಈ ಸಾಡೆ ಸಾತಿಯಿಂದ ಮುಕ್ತಿ ಆಗ್ತಕ್ಕಂಥ ರಾಶಿಗಳಿಗೆ ಕೊಡ್ತಾನೆ ಅಂತೇಳಿ ಹೇಳಬಹುದು. ಶನೇಶ್ವರ ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಅದರ ಒಂದು ಫಲಿತಾಂಶದಿಂದ ಕೆಲವು ರಾಶಿಗಳಿಗೆ ಒಂದು ವಿಶೇಷವಾದ ಫಲ ಸಿಗುತ್ತೆ ಮತ್ತು ಪೂರ್ತಿಯಾಗಿ ಉಪಶಮನ ಅಂದರೆ ಹಿಂದೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿರ್ತಾರೆ ಆ ರಾಶಿಗಳಿಗೆ ಅದರಿಂದ ರಿಲೀಫ್ ಅಂತ ಹೇಳ್ತೀವಿ, ಆ ಒಂದು ರಿಲೀಫ್ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಎಷ್ಟೋ ವರ್ಷಗಳ ಕಾಲ ಸಾಡೆ ಸಾತಿಯಿಂದ ಕಷ್ಟಪಡ್ತಕ್ಕಂಥ ಪಟ್ಟಿರ್ತಕ್ಕಂಥ ಈ ರಾಶಿಯವರಿಗೆ ಇನ್ನು ಮುಂದಿನ ಮಾರ್ಚ್ ನಂತರದಲ್ಲಿ ರಾಜಭೋಗ ಅಂತೇಳಿ ಹೇಳ್ಬೋದು. ಆ ರಾಜಭೋಗದ ಒಂದು ಅನುಕೂಲವನ್ನು ಈ ರಾಶಿಗಳಿಗೆ ಶನೇಶ್ವರ ಕೊಡ್ತಾನೆ ಅಂತೇಳಿ ಹೇಳ್ಬೋದು. ಸರಿ, ಯಾವುದು ಆ ರಾಶಿಗಳು ಅಂತ ನಾವು ಮುಂದೆ ನೋಡಿದಾಗ ಮೊದಲನೇ ಇರ್ತಕ್ಕಂಥದ್ದು ಮೀನರಾಶಿ. ಶನೇಶ್ವರನ ಒಂದು ಸಂಚಾರ ಮೀನರಾಶಿಗೆ ಆಗುವ ಒಂದು ಕಾರಣದಿಂದ ಕೆಲವೊಂದು ಪ್ರಯೋಜನಗಳು ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಗತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಮೀನರಾಶಿಯಲ್ಲಿ ಶನೇಶ್ವರ ಗ್ರಹ ಸಂಚಾರ ಮಾಡುವ ಒಂದು ಕಾರಣದಿಂದ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳೇ ವಿಶೇಷವಾಗಿ ಆ ಒಂದು ದೋಷ ಅನ್ನೋದು ಹೋಗಿ ಆದಾಯ ಡಬಲ್ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ಸಿಗುತ್ತೆ. ಅದೇ ರೀತಿ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಯಾರೆಲ್ಲ ಶೇರ್ ಮಾರ್ಕೆಟಲ್ಲಿ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಹಣವನ್ನು ಹಾಕಿರ್ತಾರೆ, ಅದರಿಂದ ಒಳ್ಳೆಯ ಲಾಭಗಳು ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾರೆಲ್ಲ ಈ ಮೀನರಾಶಿಯಲ್ಲಿ ಉದ್ಯೋಗಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇರತಕ್ಕಂಥ ವ್ಯಕ್ತಿಗಳಿದ್ದಲ್ಲಿ ಒಳ್ಳೆಯ ಉದ್ಯೋಗವೂ ಸಹ ಸಿಗುತ್ತೆ ಅಂಥೇಳಿ ಹೇಳ್ಬೋದು. ಮತ್ತು ಒಂದು ಉನ್ನತವಾದ ಸ್ಥಾನವೂ ಸಹ ಸಿಗುತ್ತೆ. ಆ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಪ್ರಮೋಷನ್ ಆಗ್ತಕ್ಕಂಥ ಲಕ್ಷಣಗಳು ಸಹ ಮೀನರಾಶಿಯವರಿಗೆ ಮಾರ್ಚ್ ನಂತರದಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ವೈವಾಹಿಕ ಜೀವನ ಅಂತೇಳಿ ಯಾರೆಲ್ಲ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಅವಿವಾಹಿತರು ಇದ್ದಲ್ಲಿ ಒಂದು ಕಂಕಣ ಭಾಗ್ಯ ಅಂತೇನು ಹೇಳ್ತೀವಿ, ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭಗಳು ಆಗುತ್ತೆ ಅಂಥೇಳಿ ಹೇಳ್ಬೋದು. ಕುಟುಂಬದಲ್ಲಿ ಒಂದು ನೆಮ್ಮದಿಯ ಜೀವನವೂ ಸಹ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂಥೇಳಿ ಹೇಳಬಹುದು. ಮತ್ತು ಈ ಒಂದು ಸಮಯದಲ್ಲಿ ಏನೇ ಒಂದು ಕೆಲಸವನ್ನು ಮಾಡಿದಾಗ ಅದರಿಂದ ಪಕ್ಕ ಹೇಳ್ಬೋದು ಒಂದು ವಿಜಯ ಅಂತ ಏನು ಹೇಳ್ತೀವಿ, ಆ ವಿಜಯ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷ ಏನಪ್ಪ ಅಂದರೆ ಯಾರೆಲ್ಲ ಮೀನರಾಶಿಯಲ್ಲಿ ಸಂತಾನಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ದಂಪತಿಗಳಿದ್ದಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರ ಸಂತಾನ ಯೋಗವೂ ಸಹ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ಭಗವಂತ ಶನೇಶ್ವರ ಕರುಣೆಯನ್ನು ತೋರ್ತಾನೆ ಅಂತೇಳಿ ಹೇಳಬಹುದು. ಮತ್ತು ಆರೋಗ್ಯದ ಸಮಾಚಾರವಾಗಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಒಂದು ವೃದ್ಧಿ ಅಂತೇನು ಹೇಳ್ತೀವಿ, ಆ ಒಂದು ಆರೋಗ್ಯದ ವೃದ್ಧಿಯೂ ಸಹ ಈ ಮೀನರಾಶಿಯವರಿಗೆ ಕಾಣಬಹುದು ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಶನೇಶ್ವರ ಒಂದು ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಕ್ಕಂಥ ಸಂವತ್ಸರ ಅಂತೇಳಿ ಹೇಳಬಹುದು. ನಂತರದ ರಾಶಿ ಬಂದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿ ಶನೇಶ್ವರನ ಒಂದು ಪ್ರಭಾವದಿಂದ ಸಾಡೆ ಸಾತಿ ಅಂತೇನು ಹೇಳ್ತೀವಿ, ಅದರ ಎಲ್ಲ ಒಂದು ಸಮಯ ಪರಿಪೂರ್ಣ ಆಗಿರೋದ್ರಿಂದ ಬಂದ ಬರ್ತಕ್ಕಂಥ ಮುಂದೆ ಒಂದು ಸಮಯದಲ್ಲಿ ಇವರಿಗೆ ವಿಶೇಷವಾಗಿ ಮಾರ್ಚ್ ತಿಂಗಳ ನಂತರ ಒಳ್ಳೆಯ ಶುಭ ಫಲಗಳ ಒಂದು ನಿರೀಕ್ಷೆಯನ್ನು ಕಾಣ್ತಾರೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಈ ವೃಶ್ಚಿಕ ರಾಶಿಯಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥವ್ರು, ಬಿಸ್ನೆಸ್ಸನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾಗ ವ್ಯಾಪಾರದಲ್ಲಿ ಒಳ್ಳೆಯ ವಿಶೇಷ ಲಾಭಗಳನ್ನು ಕಾಣ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಕೆಲವು ಹಿಂದಿನ ವರ್ಷಗಳಿಂದ ಕೆಲವೊಂದು ಸಮಸ್ಯೆಗಳನ್ನು ಈ ವೃಶ್ಚಿಕ ರಾಶಿಯವರು ಅನುಭವಿಸಿರ್ತಾರೆ. ಅದಕ್ಕೆಲ್ಲ ಫುಲ್ ಸ್ಟಾಪ್ ಅಂದರೆ ಅದಕ್ಕೆಲ್ಲ ಮುಕ್ತಾಯದ ದಿನಗಳು ಸಹ ಮಾರ್ಚ್ ನಂತರದಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಎಷ್ಟು ಕಷ್ಟಗಳನ್ನು ಈ ವೃಶ್ಚಿಕ ರಾಶಿಯವರು ಅನುಭವಿಸಿರ್ತಾರೆ ಕಳೆದ ಸಂವತ್ಸರಗಳಲ್ಲಿ, ಅದಕ್ಕೆಲ್ಲ ಒಂದು ಮುಕ್ತಿಯನ್ನು ಈ ಮಾರ್ಚ್ ನಂತರದಲ್ಲಿ ಶನೇಶ್ವರ ಗ್ರಹ ಕೊಡೋ ಒಂದು ಕಾರಣದಿಂದ ಒಂದು ವಿಶೇಷವಾದ ಅವರಿಗೆ ಆರ್ಥಿಕ ಅಭಿವೃದ್ಧಿ ಆಗಬಹುದು. ಮನೆಯಲ್ಲಿ ಒಂದು ಸಂತಸದ ವಾತಾವರಣವೂ ಸಹ ನಡೆಯುತ್ತೆ. ಮನೆಯಲ್ಲಿ ಮದುವೆಗೆ ಸಂಬಂಧಪಟ್ಟ ಹಾಗೆ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಫಲಗಳು ನಡೆಯುವ ಒಂದು ಕಾರಣದಿಂದ ಈ ವೃಶ್ಚಿಕ ರಾಶಿಯವರಿಗೆ ಎಂದಿನ ಕಳೆದ ವರ್ಷಗಳಲ್ಲಿ ನೋಡಿರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಒಂದು ಸಮಯ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮತ್ತು ವಿಶೇಷವಾಗಿ ಕುಟುಂಬದಲ್ಲಿ ಒಂದು ನೆಮ್ಮದಿಯ ಒಂದು ವಾತಾವರಣ, ಒಂದು ಒಳ್ಳೆಯ ಸಂತೋಷಕರವಾದ ವಾತಾವರಣವೂ ಸಹ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ. ಮತ್ತು ವಿಶೇಷವಾದ ಆರ್ಥಿಕ ಅಭಿವೃದ್ಧಿಯು ಸಹ ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಶನೇಶ್ವರನ ಕೃಪೆಯಿಂದ ಎರಡನೇ ರಾಶಿಯಾದ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಹಣದ ರಾಶಿ ಅಂದರೆ ಹಣದ ಸುರಿಮಳೆ ಆಗುತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂತೇಳಿ ಖಚಿತವಾಗಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಮುಂದಿನ ರಾಶಿ ಯಾವುದಪ್ಪ ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರು ಕಳೆದ ಏಳೂವರೆ ವರ್ಷಗಳಿಂದ ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಂಡಿರ್ತಾರೆ. ಆರೋಗ್ಯದ ವಿಚಾರವಾಗಿ ಮತ್ತು ವ್ಯಾಪಾರದ ವಿಚಾರವಾಗಿ ಮತ್ತು ಎಲ್ಲ ಭೂ ಲಾಭಗಳು ಮತ್ತು ಎಲ್ಲ ಕೋರ್ಟು ಕಚೇರಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿರ್ತಾರೆ. ಮಾನಸಿಕವಾಗಿ ತುಂಬ ತೊಂದರೆ ಮತ್ತು ಆರ್ಥಿಕವಾಗಿ ತೀವ್ರ ನಷ್ಟ ಆಗಿರ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ಖಚಿತವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಎಲ್ಲವನ್ನ ಕಳೆದುಕೊಂಡಿರ್ತಾರೆ. ಆದರೆ ಈ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚಿನಿಂದ ಮುಕ್ತಾಯದ ಹಂತ ಶನೇಶ್ವರನ ಸಾಡೆ ಸಾತಿಯಿಂದ ಮುಕ್ತಿ ಸಿಗುವ ಒಂದು ಕಾರಣಕ್ಕಾಗಿ ಒಳ್ಳೆಯ ಫಲ ಅಂತೇಳಿ ಇವರಿಗೆ ವಿಶೇಷವಾಗಿ ಫಲವನ್ನು ಶನೇಶ್ವರ ಕೊಡ್ತಾನೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿ ಒಂದು ವಿಶೇಷವಾದ ಈ ಮಕರ ರಾಶಿಯವರಿಗೆ ಸಾಡೆ ಸಾತಿಯಿಂದ ಮುಕ್ತಿ ಆಗುವ ಒಂದು ಕಾರಣದಿಂದ ಒಳ್ಳೆಯ ಧನ ಅಂದರೆ ಹಣದ ಅವಶ್ಯಕತೆ ಎಷ್ಟಿರುತ್ತೆ ಅವೆಲ್ಲ ಏಳು ವರ್ಷಗಳು ಏನು ಕಳ್ಕೊಂಡಿರ್ತಾರೆ ಅವೆಲ್ಲ ಕಳೆದು ಒಳ್ಳೆಯ ಲಾಭಗಳ ಒಂದು ಸ್ಥಿತಿಯಲ್ಲಿ ಸಿಗುತ್ತೆ ಅಂಥೇಳಿ ಹೇಳ್ಬೋದು. ವಿಶೇಷವಾಗಿ ಇವರಿಗೆ ಮಕರ ರಾಶಿಯವರಿಗೆ ಈ ಒಂದು ಸಮಯ ಮತ್ತು ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಮನೆ ಕಟ್ಟೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಾರೆ, ಖಚಿತವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ರಾಶಿಯವರಿಗೆ ಮನೆ ಕಟ್ಟತಕ್ಕಂಥ ಒಂದು ಯೋಗ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಖಚಿತವಾಗಿ ಆಗುತ್ತೆ. ಯಾರೆಲ್ಲ ಕೋರ್ಟು ಕಚೇರಿಗಳಲ್ಲಿ ಈ ಒಂದು ಕಳೆದ ವರ್ಷಗಳಲ್ಲಿ ಆ ಒಂದು ಕಷ್ಟಗಳನ್ನು ಅನುಭವಿಸಿರ್ತಾರೆ, ಅದರಿಂದ ಒಳ್ಳೆಯ ಶುಭ ಸಂದೇಶ ಬರುತ್ತೆ ಅಂತೇಳಿ ಹೇಳಬಹುದು. ಅದರಲ್ಲಿ ವಿಜಯವನ್ನು ಸಾಧಿಸ್ತಾರೆ ಈ ಮಕರ ರಾಶಿಯವರು ಅಂತೇಳಿ ಖಚಿತವಾಗಿ ಹೇಳಬಹುದು. ಮತ್ತು ಒಳ್ಳೆಯ ಒಂದು ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಕುಟುಂಬದಲ್ಲಿ ವಿಶೇಷವಾದ ಒಂದು ಶನೇಶ್ವರನ ಅಭಿವೃದ್ಧಿ ಅಂತ ಹೇಳ್ತೀವಿ. ಆ ಒಂದು ಕಾರಣದಿಂದ ವಿಶೇಷವಾದ ಒಂದು ಸ್ಥಾನವನ್ನು ಈ ಮಕರ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಈ ಒಂದು ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೆಲ್ಲ ಕಷ್ಟಗಳಾಗಿದೆ ಅವೆಲ್ಲ ದೂರವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಶೇಷವಾದ ಫಲ ಸಿಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಹಾಗಾಗಿ ಮಕರ ರಾಶಿಯವರಿಗೆ ಒಳ್ಳೆಯ ಒಂದು ವರ್ಷ ಅಂದರೆ ಸಾಡೆ ಸಾತಿಯಿಂದ ಮುಕ್ತಿ ಆಗ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರದಲ್ಲಿ ಈ ಹಿಂದೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರದಲ್ಲಿ ಅವೆಲ್ಲ ಮರೆತು ಒಳ್ಳೆಯ ಜೀವನ ಇವರಿಗೆ ಸಿಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಮನೆಯಲ್ಲಿರ್ತಕ್ಕಂಥ ವಾತಾವರಣ ಬದಲಾವಣೆ ಆಗುತ್ತೆ, ಆರ್ಥಿಕವಾಗಿ ಅಭಿವೃದ್ಧಿ, ಒಳ್ಳೆಯ ಆರೋಗ್ಯದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿರ್ತಾರೆ, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ ಮತ್ತು ಮನೆ ಕಟ್ಟತಕ್ಕಂಥ ಒಂದು ಯೋಗವೂ ಸಹ ಇವರಿಗೆ ಸಾಕಷ್ಟು ಅದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥ ಸಮಯ ಅಂದರೆ ಈ ಒಂದು ಮಾರ್ಚ್ ನಂತರದಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂಥ ಸಂದರ್ಭಗಳು ಸಹ ಈ ಮಕರ ರಾಶಿಯವರಿಗೆ ಸಾಕಷ್ಟು ಮಾರ್ಚ್ ತಿಂಗಳ ನಂತರದಲ್ಲಿ ಆಗುತ್ತೆ. ಹಾಗಾಗಿ ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ಒಂದು ದಿಗ್ವಿಜಯ ಅಂದರೆ ಒಂದು ಯಾತ್ರೆ ಅಂತೇಳಿ ಹೇಳ್ತೇವೆ. ಆ ದಿಗ್ವಿಜಯ ಯಾತ್ರೆ ಅಂದರೆ ಒಳ್ಳೆಯ ಲಾಭ ತರ್ತಕ್ಕಂಥ ಯಾತ್ರೆನೇ ಅಂತ ಹೇಳ್ಬೋದು. ಆ ಒಂದು ಸ್ಥಾನ, ಆ ಒಂದು ಫಲ ಶನೇಶ್ವರನ ಒಂದು ಅನುಗ್ರಹದಿಂದ ಈ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರದಲ್ಲಿ ಖಚಿತವಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸಾಡೆ ಸಾತಿಯಿಂದ ಮುಕ್ತಿಯನ್ನು ಹೊಂದಿ ಅದರ ಶನೇಶ್ವರನ ಒಂದು ವಿಶೇಷವಾದ ಅನುಗ್ರಹ ಅಂತೇನು ಹೇಳ್ತೀವಿ, ಅನುಗ್ರಹದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರು ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳು ನಡೆಯುತ್ತೆ ಅಂತೇಳಿ ಹೇಳ್ಬೋದು. ಒಂದನೇದರ ಒಂದು ರಾಶಿ ಮೀನರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ. ಈ ಮೂರು ರಾಶಿಯವರೆಗೂ ಎರಡು ಸಾವಿರದ ಇಪ್ಪತ್ತೈದರಿಂದಲಿ ಮಾರ್ಚ್ ತಿಂಗಳ ನಂತರ ಸಾಡೆ ಸಾತಿಯಿಂದ ಮುಕ್ತಿಯಾಗುವ ಒಂದು ಕಾರಣದಿಂದ ಎಲ್ಲ ವಿಶೇಷ ಫಲಗಳ ಒಂದು ಪ್ರಭಾವ ಶನೇಶ್ವರನ ಕೃಪೆಯಿಂದ ಇವರ ಏನು ಆರ್ಥಿಕವಾಗಿ ವ್ಯಾಪಾರದಲ್ಲಿ ಉನ್ನತ ಜೀವನ ಸಿಗುತ್ತೆ ಮತ್ತು ವಿಶೇಷವಾದ ಲಾಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇಡೀ ಭಗವಂತನ ಅನುಗ್ರಹ ಸಿಕ್ಕಿದಾಗ ಖಂಡಿತವಾಗಿ ಎಲ್ಲ ಕಷ್ಟ ನಷ್ಟಗಳು ಪರಿಹಾರವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಸುಖ ಸಂತೋಷಗಳನ್ನು ಆ ಶನೇಶ್ವರ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯ ವಿಶೇಷವಾದ ಫಲಗಳನ್ನು ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.